ಏಲಕ್ಕಿ ಕಂಪಿನ ನಗರಿ ಹಾಗೂ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎಂದೇ ಖ್ಯಾತಿ ಪಡೆದ ಹಾವೇರಿ ಜಿಲ್ಲೆಯ ಮಹಾಜನತೆಗೆ ಒಂದು ಸಂತೋಷದ ಸಂಗತಿ. ಈ ಹಿಂದೆ ನ್ಯೂಸ್ ಪ್ಲಸ್ ಕರ್ನಾಟಕ ವಾಹಿನಿ ತನ್ನ ವಸ್ತುನಿಷ್ಠ ವರದಿಯಿಂದ ಹಾವೇರಿ ಜಿಲ್ಲೆಯ ಜನತೆಯ ಜನಮನ ಗೆದ್ದಿದ್ದು, ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಶ್ರೀಯುತ ಬಸವರಾಜ್ ಅತಡ್ಕರ್ ಅವರ ಸಾರಥ್ಯದಲ್ಲಿ ನುರಿತ ಅನುಭವಿ ಟೆಕ್ನಿಷಿಯನ್ಗಳ ತಂತ್ರಜ್ಞಾನದೊಂದಿಗೆ ಮತ್ತು ವಿವಿಧ ದಿನಪತ್ರಿಕೆಗಳ, ನ್ಯೂಸ್ ಚಾನೆಲ್ಗಳ ಸಂಪಾದಕರು ಹಾಗೂ ಅನುಭವಿ ಪತ್ರಕರ್ತರ, ಕೇಬಲ್ ಆಪರೇಟರ್ಗಳ ಸಹಯೋಗದೊಂದಿಗೆ ಮರುಪ್ರಾರಂಭಗೊಳ್ಳುತ್ತಿದ್ದು, ಈ ವಾಹಿನಿಯಲ್ಲಿ ತಮ್ಮ ಸುತ್ತಮುತ್ತಲಿನ ನಗರ ಹಾಗೂ ಗ್ರಾಮಗಳ ಸ್ಥಳೀಯ ಸುದ್ದಿಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಉತ್ತಮ ಸಮಾಜ ರೂಪಿಸುವಲ್ಲಿ ಅಳಿಲು ಸೇವೆ ಮಾಡಲಿದೆ. ಸ್ವಚ್ಛ ಸಮಾಜಕ್ಕಾಗಿ ನಿರ್ಮಾಣವಾದ ಈ ವಾಹಿನಿಗೆ ಕುಲಕೋಟಿ ಕನ್ನಡಿಗರು ಹಾರೈಸಿ ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಗೌರವಪೂರ್ವಕ ಧನ್ಯವಾದಗಳೊಂದಿಗೆ ನ್ಯೂಸ್ ಪ್ಲಸ್ ಕರ್ನಾಟಕ ವಾಹಿನಿಯ ತಂಡ.